Hi hello, welcome back to my channel friends. ಹೇಗಿದ್ದೀರಾ ಎಲ್ಲರೂ? ನಾನು Roopa Hegde, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತೊಂದು ನಾನು ತುಂಬ ಉಪಯುಕ್ತವಾದ ಮಾಹಿತಿಯನ್ನು ತಂದಿದ್ದೀನಿ. ಅದೇನು ಅಂತ ಹೇಳ್ತೀನಿ ಫ್ರೆಂಡ್ಸ್. ಈಗಾಗಲೇ ನೀವು ಟೈಟಲ್ಲು ಥಂಬ್ನೇಲಲ್ಲಿ ನೋಡಿರ್ಬೋದು. ನಾವು ಲೇಡೀಸ್ಗಾಗಿ ಅಂದರೆ ಹೌಸ್ ವೈಫಿಗೆ ನಾನು ಹೇಳ್ತಾ ಇರೋದು ಇದು ಮೇನು. ಅಂದರೆ ವರ್ಕ್ ವುಮನ್ನಿಗಂತೂ ಆಗಲ್ಲ. ಅಂದರೆ ನಾವು ಹೌಸ್ ವೈಫು ಮನೇಲೇ ಕುಳಿತು ದಿನಕ್ಕೆ ಕೇವಲ ನಾಲ್ಕು ಗಂಟೆ ನಾಲ್ಕು ತಾಸು ಇನ್ವೆಸ್ಟ್ಮೆಂಟು ನಮ್ಮ ಟೈಮು. ಅಂದರೆ ನಾವು ನಾಲ್ಕು ತಾಸು ಕುತ್ಕೊಂಡು ಎಷ್ಟೆಲ್ಲ ರೊಕ್ಕವನ್ನು ಗಳಿಸ್ಬೋದು, ಎಷ್ಟೆಲ್ಲ ಹಣವನ್ನು ಗಳಿಸ್ಬೋದು ಅಂತ ನಾನು ನಿಮಗೊಂದು ಐಡಿಯಾ ಕೊಡ್ತಾಯಿದ್ದೀನಿ. ಸಿಂಪಲ್ಲು, ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಮಾಡ್ಬೋದು ಫ್ರೆಂಡ್ಸ್. ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಇದನ್ನು ಮಾಡ್ಬೋದು. ಏನಂತ ಹೇಳ್ತೀನಿ ಬನ್ನಿ. ನಾವು ಹೌಸ್ ವೈಫು ದಿನಕ್ಕೆ ಕೇವಲ ನಾಲ್ಕು ತಾಸು ನಾವು ಕೆಲಸ ಮಾಡಿದರೆ ಸಾಕು ಮಿನಿಮಮ್. ಅದು ಮತ್ತು ಒಂದು ರೂಪಾಯಿ ಖರ್ಚಿಲ್ಲದೆ ಮಿನಿಮಮ್ ತಿಂಗಳಲ್ಲಿ ಐದು ಸಾವಿರ, ನಾಲ್ಕರಿಂದ ಐದು ಸಾವಿರ ಆರಾಮಾಗಿ ನಾವು ಗಳಿಸ್ಬೋದು. ಎಷ್ಟು ಈಸಿಯಾಗಿ ಗಳಿಸ್ಬೋದು ಗೊತ್ತಾ? ಇದು ಹೇಗಪ್ಪ ನಾಲ್ಕು ತಾಸು, ದಿನಕ್ಕೆ ನಾಲ್ಕು ತಾಸು ನಾವು ಕೆಲಸ ಮಾಡಿಬಿಟ್ರೆ ತಿಂಗಳದಲ್ಲಿ ಐದು ಸಾವಿರ ಆರು ಸಾವಿರ ತನಕನೂ ಗಳಿಸ್ಬೋದು, ಅದು ಹೇಗಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಫ್ರೆಂಡ್ಸ್. ಇದು ಹೌಸ್ ವೈಫಿಗೆ ಮೇನು. ನಾವು ಯಾಕೆಂದರೆ ಇಡೀ ದಿನ ನಾವು ಕೆಲಸ ಮಾಡ್ತಾ ಇರ್ತೀವಿ, ಆದರೆ ನಮಗೆ ಮಧ್ಯದಲ್ಲಿ ಒಂದು ಸ್ವಲ್ಪ ಆದರೂ ಇಡೀ ದಿವಸದಲ್ಲಿ ಒಂದು ತಾಸು ಎರಡು ತಾಸಾದರೂ ಗ್ಯಾಪ್ ಸಿಕ್ಕೇ ಸಿಗುತ್ತೆ ಅಲ್ವಾ? ಈಗ ಬೆಳಗ್ಗೆ ನಾವು ಸುಮಾರು ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಹನ್ನೆರಡು ಗಂಟೆ ತನಕ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ ಅಂತ ಇಟ್ಕೊಳ್ಳಿ. ಆಮೇಲೆ ಒಂದು ಎರಡು ತಾಸು ಬೆಳಗ್ಗಿನ ಟೈಮಲ್ಲಿ ಗ್ಯಾಪ್ ಮಾಡಿಕೊಂಡು, ಆಮೇಲೆ ಮಧ್ಯಾಹ್ನನೂ ಅಷ್ಟೇ ಊಟ ಎಲ್ಲ ಆಗಿ ಮಲ್ಕೊಂಡು ಎದ್ದ ಮೇಲೂ ಸಹ ಒಂದು ಎರಡು ತಾಸು ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಟೈಮನ್ನು. ಅಂದರೆ ನಾಲ್ಕರಿಂದ ನೀವು ಆರು ಗಂಟೆ ಆರೂವರೆ ತನಕ ಕೆಲಸ ಮಾಡಿದರೆ ಅಟ್ಲೀಸ್ಟ್ ದಿನಕ್ಕೆ ನಾಲ್ಕರಿಂದ ಐದು ತಾಸು ನೀವು ಏನಾದರೂ ಒಂದು ಕೆಲಸ ಮಾಡಿದ್ರಿ ಅಂದರೆ ಮಿನಿಮಮ್ಮು ದಿನಕ್ಕೆ ಎರಡುನೂರರಿಂದ ಎರಡುನೂರೈವತ್ತು ರೂಪಾಯಿ ಆರಾಮಾಗಿ ಗಳಿಸ್ತೀರಾ. ತಿಂಗಳಲ್ಲಿ ಐದರಿಂದ ಆರು ಸಾವಿರ ತನಕನೂ ಗಳಿಸ್ತೀರಾ. ಹೇಗೆ ಅಂತ ಹೇಳ್ತೀನಿ, ಒಂದು ರೂಪಾಯಿ ಖರ್ಚಿಲ್ಲದೆ. ಅದು ಫಸ್ಟ್ ನಾವು ಒಂದು ಮನಸ್ಸಲ್ಲಿ ಮಾಡ್ಕೋಬೇಕು, ನಾನು ಇಷ್ಟು ಮಾಡಲೇಬೇಕು ಇವತ್ತಿನ ಕೆಲಸ ಅಂತ ಒಂದು ಅದನ್ನು ನಾವು ಮೈಂಡಲ್ಲಿ ಸೆಟ್ ಮಾಡ್ಕೋಬೇಕು. ಹಾಂ, ಏನಂತ ಹೇಳ್ತೀನಿ, ನಾವು ಸಿ ನಾವು ಲೇಡೀಸ್ ಅಂದಮೇಲೆ ಸೀರೆ ಫಾಲ್ ಸೀರೆ ಅಂತೂ ಉಟ್ಕೋತಾರೆ. ಎಷ್ಟೋ ಕಡೆ ಸೀರೆ ಅಂತೂ ಉಟ್ಕೊಳ್ಳೋದು ಇದ್ದೇ ಇರುತ್ತೆ. ಏನಾದರೂ ಯಾರಾದರೂ ಸೀರೆನ ಫಾಲ್ ಹಚ್ಚಲಿಕ್ಕೆ ತಂದು ಕೊಟ್ಟೆ ಕೊಡ್ತಾರೆ. ನೀವು ಒಂದ್ಸರಿ ಸ್ಟಾರ್ಟ್ ಮಾಡಿದ್ರೆ ಫಾಲ್ ಹಚ್ಚುತ್ತೀನಿ ಅಂತ ಗೊತ್ತಾದರೆ ತುಂಬ ಜನ ಬರ್ತಾರೆ ಸೀರೆ ಫಾಲ್ ಹಚ್ಚಿಸ್ಲಿಕ್ಕೆ. ಸಿಂಪಲ್ ಕೆಲಸ. ತುಂಬ ನಿಮಗನ್ಸುತ್ತೆ ಏನು ಸೀರೆ ಫಾಲ್ ಹಚ್ಚೋದ್ರಿಂದ ಎಷ್ಟು ದುಡ್ಡು ಮಾಡ್ಬೋದು ಅಂತ. ಖಂಡಿತ ಇಲ್ಲ ಫ್ರೆಂಡ್ಸ್, ಈ ಯೋಚನೆ ನಾವು ರಾಂಗು. ನಾವು ಈ ಥರ ಯೋಚನೆ ಮಾಡೋದು. ಒಂದು ದಿನಕ್ಕೆ ಮಿನಿಮಮ್ ನಮ್ಮ ಹತ್ರ ನಾಲ್ಕರಿಂದ ಐದು ಸೀರೆನ ಫಾಲ್ ಹಚ್ಬೋದು ನಾವು. ಯಾಕೆಂದರೆ ಒಂದು ಮುಕ್ಕಾಲು ತಾಸಿಗೆ ಒಂದು ಸೀರೆಗೆ ಫಾಲ್ ಹಚ್ಚುತ್ತೀವಿ ಅಂತಂದರೆ ನೋಡಿ, ಫಸ್ಟ್ ಅದು ಹೇಗೆ ಮಾಡೋದು, ಸೀರೆ ಅವರೇ ಫಾಲ್ ತಂದು ಕೊಟ್ಟರು ಅಂತಂದರೆ ನಿಮಗೆ ಒಂದು ಫಿಫ್ಟಿ ರುಪೀಸ್ ನೀವು ತೊಗೊಳ್ತೀರಾ ಅಂದರೆ ಅದು ವಿತೌಟ್ ಜೀರೋ ಇನ್ವೆಸ್ಟ್ಮೆಂಟೇ ಅಲ್ವಾ ಒಂದು ರೀತಿಯಲ್ಲಿ. ಐವತ್ತು ರೂಪಾಯಿ ತೊಗೊಳ್ತೀರಾ ಅಂದರೆ ಒಂದು ಫಾಲ್ ಹಚ್ಚಲಿಕ್ಕೆ, ಈಗ ಎಲ್ಲ ಕಡೆ ಆಲ್ಮೋಸ್ಟ್ ಅರುವತ್ತು ಎಪ್ಪತ್ತು ರೂಪಾಯಿ ಎಲ್ಲ ಒಂದು ಸೀರೆಗೆ ಫಾಲ್ ಹಚ್ಚಲಿಕ್ಕೆ ತೊಗೊಳ್ತಾರೆ. ಅದರಲ್ಲಿ ಅಟ್ಲೀಸ್ಟ್ ಅವರೇ ಫಾಲ್ ತಂದು ಕೊಟ್ಟರೆ ನೀವು ಐವತ್ತು ರೂಪಾಯಿ ತೊಗೊಳ್ಬೋದು. ಇಲ್ಲ ನಿಮ್ಮದೇ ಫಾಲ್ ಇರುತ್ತೆ ಅಂದರೆ ಇನ್ನೂ ಅರುವತ್ತರಿಂದ ಎಪ್ಪತ್ತು ರೂಪಾಯಿನೂ ನೀವು ತೊಗೊಳ್ಬೋದು. ಬೇಡ ಅಂದ್ರೂ ಅರುವತ್ತು ರೂಪಾಯಿ ಅಂತೀರಂದ್ರೂ ನಲ್ವತ್ತರಿಂದ ಐವತ್ತು ರೂಪಾಯಿ ಒಳಗಡೆ ನಿಮ್ಮದು ಲಾಭನೇ ಇರುತ್ತೆ. ಫಾಲ್ ಹೋಗಿ ದಾರ ಏನು ಎಷ್ಟೊಂದು ಖರ್ಚೇ ಇರಲ್ಲ. ಆಮೇಲೆ ಒಂದು the one hour ಅಥವಾ ಮುಕ್ಕಾಲು ಗಂಟೆಗೆ ಒಂದು ನೀವು ಫಾಲ್ ಹಚ್ಚುತ್ತೀರ ಒಂದು ಸೀರೆಗೆ ಅಂತಂದರೆ ಅಟ್ಲೀಸ್ಟ್ ನಾಲ್ಕು ತಾಸಲ್ಲಿ ಏನಿಲ್ಲ ಅಂದರೂ ನೀವು ನಾಲ್ಕರಿಂದ ಐದು ಫಾಲ್ ಹಚ್ಬೋದು, ಆರಾಮಾಗಿ ಹಚ್ಬೋದು. ಇದು ಒಂದು ನಿಮ್ಮದು ಐವತ್ತು ರೂಪಾಯಿ ಅಂತ ನಾಲ್ಕು ತಾಸಿಗೆ ಎರಡುನೂರು ರೂಪಾಯಿ ಆಯಿತು ಅಲ್ವಾ? ಇದು ತುಂಬ ಒಂದು ಬೆಸ್ಟ್ ಐಡಿಯಾ ಅಲ್ವಾ? ಹಾಂ, ಇನ್ನು ನೀವು ನಿಮ್ಮ ಮನೇಲಿ ಮಷಿನ್ ಇದೆ ಅಂದರೆ ಪಿಕೋನು ಮಾಡ್ಬೋದು, ಅಥವಾ ಮಷಿನ್ ಸಾದಾ ಮಷಿನ್ ಪ್ಯಾಡ್ಲ್ ಹೊಡೆಯೋದು ಅಂದರೆ ಅದಕ್ಕೊಂದು ಮೋಟಾರ್ ಕುಂಡ್ರಿಸ್ಕೊಳ್ಳಿ, ಪಿಕೋ ಮಾಡ್ಕೊಳ್ಳಿ ಒಂದು ಸೈಡ್. ಈಗಿನ ಈಗಿನ ಕಾಲದಲ್ಲಿ ಸೀರೆಗೆ ಒಂದು ಸೈಡ್ ಅಂತೂ ಪಲ್ಲು ಅಂದರೆ ಸೆರಗಿಗಂತೂ ಮುಸುಕು ಅಂತ ಹೇಳ್ತೀರಿ, ಏನೇನೋ ನೀವೇನು ಹೇಳ್ತೀರಾ ಗೊತ್ತಿಲ್ಲ. ಅದಕ್ಕೆ ಒಂದು ಸೈಡ್ ಅಂತೂ ಮೊದಲಿಂದನೇ ರೆಡಿ ಇರುತ್ತೆ ಬಾರ್ಡರು, ಒಂದು ಸೈಡ್ ಅಷ್ಟೇ ಒಳಗಡೆ ಸೈಡು. ಅದಕ್ಕೆ ನೀವು ಅಂಚು ಹೊಡಿಬೋದು, ಹಾಗೆ ಸ್ಟಿಚ್ಚು ಮಾಡ್ಬೋದು. ಇಲ್ಲಾಂದರೆ ಪಿಕೋ ಮಾಡಬೇಕು ಅಂದರೆ ಅದಕ್ಕೊಂದು ಮಷಿನ್ ನೀವು ಇಲ್ಲಾಂದರೆ ಒಂದು ಇಲೆಕ್ಟ್ರಿಕಲ್ ಮಷಿನ್ ತೊಗೋಬೋದು, ಇಲ್ಲ ಪ್ಯಾಡ್ಲಿ ಮಷಿನಿಗೆ ಒಂದು ಮೋಟರ್ ಕುಂಡ್ರಿಸ್ಕೊಬಿಟ್ರೆ ಪಿಕೋನು ಮಾಡ್ಬೋದು. ಅದಿಲ್ಲ ಅಂದರೆ ಸೈಡು ಹೊಲಿಗೆ ಹಾಕಿದ್ರೂ ಏನು ಪ್ರಾಬ್ಲಮ್ ಆಗೋಲ್ಲ, ಯಾಕೆಂದರೆ ಒಳಗಡೆ ಇರುತ್ತೆ ಅದು. ನಾವು ಆ ಒಂದು ಬಾರ್ಡರ್ಸ್ ಒಂದು ಸೈಡು ಮತ್ತೊಂದು ಸೈಡ್ ಬಾರ್ಡರ್ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಫಾಲಿಂದ ಒಂದು ಐವತ್ತು ರೂಪಾಯಿ ನಿಮಗೆ ಆರಾಮಾಗಿ ಬರುತ್ತೆ. ನಾಲ್ಕು ತಿ ನಾಲ್ಕು ಗಂಟೆಗೆ ದಿನಕ್ಕೆ ಆರಾಮಾಗಿ ಎರಡುನೂರಿಂದ ಎರಡುನೂರ ಐವತ್ತರ ತನಕ ನೀವು ಮಾಡ್ಬೋದು, ಆಯಿತಾ? ಮೊದಲು ಸ್ವಲ್ಪ ಜನರಿಗೆ ಹೇಳಬೇಕು, ನಾನು ಸೀರೆಗೆ ಫಾಲ್ ಹಚ್ತೀನಿ, ನಿಮ್ಮ ನಿಮ್ಗೆ ಹಚ್ಚಬೇಕು ಅಂದರೆ ಹಚ್ಚಿಸ್ಬೇಕು ಅಂದರೆ ತಂದು ಕೊಡಿ ಅಂತ. ಇನ್ನೊಂದು ಹೇಳ್ತೀನಿ, ಇದಕ್ಕಿಂತನೂ ಒಂದು ಈಸಿ ಕೆಲಸ. ನೀವು ಇದನ್ನು ಅಷ್ಟೇ ನಾಲ್ಕರಿಂದ ನಾಲ್ಕು ನಾಲ್ಕು ಐದು ತಾಸು ಅಷ್ಟೇ ಇನ್ವೆಸ್ಟ್ಮೆಂಟ್ ಇದಕ್ಕೂ ಟೈಮು. ಈಗ ರೆಡಿಮೇಡ್ ನಾವೆಲ್ಲರೂ ಏನು ಟೇಲರೇ ಆಗಬೇಕು ಅಂತಿಲ್ಲ, ಎಲ್ಲರೂ ಏನು ಡ್ರೆಸ್ ಹೊಲಿಯೋದು ಬ್ಲೌಸ್ ಹೊಲಿಯೋದು ಇದನ್ನೇ ಮಾಡಬೇಕು ಅಂತಿಲ್ಲ. ರೆಡಿಮೇಡ್ ಬಟ್ಟೆ ಎಲ್ಲರೂ ರೆಡಿಮೇಡ್ ಬಟ್ಟೆ ಖರೀದಿ ಮಾಡ್ತಾರೆ ಅಲ್ವಾ? ನಿಮ್ಮ ಕಡೆ ಮಷಿನ್ ಇದೆ ಅಂದರೆ ಆರಾಮಾಗಿ ನೀವು ಸೈಡ್ ಸ್ಟಿಚ್ಚು ಫಿಟ್ಟಿಂಗ್ ಮಾಡ್ಕೊಳ್ಳೋದು, ಎಲ್ಲ ಫಿಟ್ಟಿಂಗ್ ಮಾಡ್ಕೊಳ್ಳೋ ಮಾಡಿಕೊಂಡೇ ಹಾಕ್ಕೊಳ್ತಾರೆ. ಯಾಕೆಂದರೆ ಸ್ವಲ್ಪ ಸೈಜ್ ಹೆಚ್ಚು ಕಡಿಮೆ ಇರುತ್ತೆ ರೆಡಿಮೇಡಲ್ಲಿ. ಆವಾಗ ಸೈಡ್ ಫಿಟ್ಟಿಂಗ್ ಮಾಡೋದು, ಆಮೇಲೆ ಸ್ಲೀವ್ಸು, ಕೆಲವೊಂದು ಡ್ರೆಸ್ಸಿಗೆಲ್ಲ ಸ್ಲೀವ್ಸ್ ಇರಲ್ಲ ನೋಡಿ, ಸ್ಲೀವ್ಸ್ ಹಚ್ಕೊಳ್ಳೋದಿರುತ್ತೆ. ಇಷ್ಟಕ್ಕೆ ಏನಿಲ್ಲ ಅಂದರೆ ಐವತ್ತು ಅರವತ್ತು ರೂಪಾಯಿ ತೊಗೊಳ್ತಾರೆ. ನಾವು ನಾವು ಬೇರೆ ಕಡೆ ಮಾಡಿಸಿದಾಗ ಅಷ್ಟು ಇದ್ದೇ ಇರುತ್ತೆ. ಆವಾಗ ನಿಮಗೇನಾಗುತ್ತೆ, ನೀವು ಇನ್ನೊಂದು ಅದರಲ್ಲಿ ಐಡಿಯಾ ಉಪಯೋಗಿಸ್ಬೋದು. ಈಗ ಒಂದು ಶಾಪಲ್ಲಿ ಕೊಟ್ಟರೆ ನೀವು ಒಂದು ಅರುವತ್ತು ರೂಪಾಯಿ ತೊಗೊಳ್ತಾರೆ ಅಂತ ಇಟ್ಕೊಳ್ಳಿ, ಒಂದು ರೆಡಿಮೇಡ್ ಬಟ್ಟೆನ ಸೈಡ್ ಸ್ಟಿಚ್ಚು ಮತ್ತು ಸ್ಲೀವ್ಸ್ ಹಚ್ಚಲಿಕ್ಕೆ ಅವ್ರು ಸಿಕ್ಸ್ಟಿ ರುಪೀಸ್ ತೊಗೊಳ್ತಾರೆ ಅಂದರೆ ನೀವು ಫಿಫ್ಟಿನೇ ತೊಗೊಳ್ಳಿ, ಹತ್ತು ರೂಪಾಯಿ ಮತ್ತು ಕಡಿಮೆನೇ ತೊಗೊಳ್ಳಿ. ಅದು ನಿಮ್ಗೆ ಇನ್ನೂ ಕಸ್ಟಮರ್ನ ಆಕರ್ಷಣೆ ಮಾಡೋದು. ಅಂದರೆ ಈಗ ನೀವು ನಾಲ್ಕು ಬದಲಿಗೆ ಐದು ಹೊಲಿಬೋದು. ಆವಾಗ ನಿಮ್ಗೆ ಅಲ್ಲಿ ಕವರ್ ಆಗಿಬಿಡುತ್ತೆ. ಒಂದು ಜಾಸ್ತಿ ಡ್ರೆಸ್ಸನ್ನು ಹೊಲಿದ್ರೆ ನಿಮ್ಗೆ ಅದ್ರಲ್ಲಿ ಕವರ್ ಆಗಿಬಿಡುತ್ತೆ. ನೀವು ಯಾರೋ ಒಬ್ರು ಐವತ್ತು ರೂಪಾಯಿ ತೊಗೊಳ್ತಾರೆ ಅಂದರೆ ನೀವು ನಲ್ವತ್ತು ರೂಪಾಯಿಗೆ ಮಾಡಿಕೊಡಿ. ಆವಾಗ ನಿಮ್ಗೆ ಏನಾಗುತ್ತೆ, ಹತ್ತು ರೂಪಾಯಿ ಕಡಿಮೆ ಕೊಡ್ ತೊಗೊಳ್ತೀರಾ ಅಂದಾಗ ಅವ್ರಿಗೆ ಜನರು ಏ ಅಲ್ಲಿ ಹತ್ತು ರೂಪಾಯಿ ಕಡಿಮೆ ಕೊಡ್ತಾ ತೊಗೊಳ್ತಾರಲ್ಲ ಅಂತ ಖಂಡಿತ ನಿಮ್ಮ ಹತ್ರ ಬಂದೇ ಬರ್ತಾರೆ. ಇದು ಬೆಸ್ಟ್ ಐಡಿಯಾ. ಇವಾಗ ಸ್ಟಾರ್ಟಿಂಗಲ್ಲಂತೂ ಬಿಗಿನರ್ಸ್ ಅಂತೂ ಇದು ಮಾಡಲೇಬೇಕಾಗುತ್ತೆ. ನೀವು ಫಸ್ಟ್ ನಾನು ಹಣ ಗಳಿಸ್ಬೇಕು, ತುಂಬ ಹಣ ಗಳಿಸ್ಬೇಕು, ಹಣದ ಆಸೆಗೆ ಹೋಗಬೇಡಿ. ಕೆಲಸವನ್ನು ಪರ್ಫೆಕ್ಟ್ ಮಾಡಿ ಆಮೇಲೆ ಒಂದು ಹತ್ತು ರೂಪಾಯಿ ಕಡಿಮೆನೇ ಇಡಿ. ಆವಾಗ ನಿಮಗೆ ಖಂಡಿತ ಕಸ್ಟಮರ್ ಲೈನೇ ನಿಲ್ಲುತ್ತೆ, ನೋಡ್ತಾ ಇರಿ. ಇನ್ನೊಂದು ಐಡಿಯಾ, ಮೂರನೇ ಐಡಿಯಾ ಇನ್ನೊಂದು ಹೇಳ್ತೀನಿ. ಎರಡು ಐಡಿಯಾ ಆಯಿತು. ಒಂದು ಸೀರೆ ಪಿಕೋ ಫಾಲು ಅದಂತೂ ಇಟ್ಕೊಂಡ್ಬಿಟ್ರೆ ಯಾವಾಗಲೂ ನೀವು ಬ್ಲೌಸ್ ಹೊಲಿಯೋದೇ ಬೇಕಾಗಲ್ಲ, ಅದರಲ್ಲೇ ಬೇಕಾದಷ್ಟು ದುಡ್ಡು ಮಾಡ್ಬೋದು, ಆಯಿತಾ. ಇನ್ನೊಂದು ರೆಡಿಮೇಡ್ ಡ್ರೆಸ್ಸಿಗೆ ಸೈಡ್ ಸ್ಟಿಚ್ಚು ಮತ್ತು ಒಂದು ಸ್ಲೀವ್ಸ್ ಹಚ್ಚೋ ಕೆಲಸ ಮಾಡಿಕೊಟ್ರೆ ದಿನಕ್ಕೆ ಐದು ಡ್ರೆಸ್ ಆರಾಮಾಗಿ ನೀವು ಹೊಲಿಬೋದು ಬಿಡಿ. ಆರಾಮಾಗಿ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಇದರಲ್ಲಿ ಗಳಿಸ್ಬೋದು ಅಲ್ವಾ. ಆಮೇಲೆ ಇನ್ನೊಂದು ಹೇಳ್ತೀನಿ, ಇದು ತುಂಬಾ ನಿಮ್ಗೆ ಅನಿಸ್ಬೋದು ಇದು ಏನು ಅಂತ, ಆದರೆ ಇದು ಒಂದು ತುಂಬ ಇಂಪಾರ್ಟೆಂಟು. ಈಗ ದೊಡ್ಡ ದೊಡ್ಡ ಟೇಲರ್ಸು ಈ ಸೀಸನ್ನಲ್ಲಿ ದೊಡ್ಡ ದೊಡ್ಡ ಟೇಲರ್ಸಿಗೆ ಹೆಲ್ಪರ್ಸ್ ಬೇಕಾಗುತ್ತೆ. ನೀವು ಸ್ವಲ್ಪ ಇದರಲ್ಲಿ ಒಂಚೂರು ನೀವು ಎಫರ್ಟ್ ಹಾಕಬೇಕಾಗುತ್ತೆ. ಯಾವ್ದಾದ್ರು ದೊಡ್ಡ ಟೇಲರ್ಸ್ ಇದ್ದಾರೆ, ಅಂಗಡಿ ಇದೆ, ಶಾಪ್ ಇದೆ ಅಂದಾಗ ನೀವೇನು ಮಾಡಿ, ಅಲ್ಲಿ ಹೋಗಿ ಅವ್ರಿಗೆ ಕೇಳಿ, ನಿಮ್ಗೇನಾದರೂ ಹೆಲ್ಪ್ ಬೇಕಾ ನಂದು, ನಾನು ಅಂದರೆ ಹೆಲ್ಪ್ ಮಾಡ್ತೀನಿ ನಿಮಗೆ, ನೀವು ರೆಡಿ ಬ್ಲೌಸನ್ನು ರೆಡಿ ಮಾಡ್ತೀರಾ ಅಂದಾಗ ನಿಮ್ಗೆ ಹುಕ್ಕು ಮತ್ತು ಕಾಜು ಅಂದರೆ ಆಯ್ ಅಂತಲೂ ಹೇಳ್ತಾರೆ, ಹುಕ್ಕು ಮತ್ತು ಆಯ್ ಮಾಡಲಿಕ್ಕೆ, ಹ್ಯಾಮಿಂಗ್ ಮಾಡಲಿಕ್ಕೆ ಜನ ಬೇಕಾದರೆ ಹೇಳಿ, ನಾನು ಮಾಡ್ಕೊಡ್ತೀನಿ, ಎಷ್ಟು ಬ್ಲೌಸ್ ಇದ್ದರೂ ಕೊಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ. ಅವಾಗ ಅವ್ರು ಏನಾದರೂ ಕೊಟ್ಟರು ಅಂದರೆ ನಿಮಗೆ ಎಷ್ಟು ನೋಡಿ ಕೂತಲ್ಲೇ ನಿಮಗೆ ಎಲ್ಲ ರೆಡಿ ಮೇ ರೆಡಿ ಆಗಿರುತ್ತೆ ಬ್ಲೌಸು. ಓನ್ಲಿ ನೀವು ಮಾಡೋದೇನು, ಸೈಡ್ ಹುಕ್ ಹ್ಯಾಮಿಂಗ್ ಮಾಡೋದು, ಆಮೇಲೆ ಹುಕ್ಕು ಕಾಜು. ಇದೇನು ಎಲ್ಲರೂ ಎಲ್ಲ ಲೇಡೀಸ್ಗೂ ಬಂದೇ ಬರುತ್ತೆ ಈ ಕೆಲಸ, ಈಸಿ ಕೆಲಸ ಇದು. ಒಂದು ಅದು ಹುಕ್ಕು ಕಾಜು ಹೊಲಿಯೋದು ಏನು ದೊಡ್ಡ ಮಹಾ ದೊಡ್ಡ ಕೆಲಸ ಅಲ್ಲ. ಅದರಲ್ಲಿ ಆರಾಮಾಗಿ ಅವರು ಒಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಅಂತೂ ಕೊಡ್ಬೋದು ಅಂತ ಅನ್ ಅಂದ್ಕೊಂಡಿದ್ದೀನಿ. ನನಗೆ ಐಡಿಯಾ ಇಲ್ಲ, ಆದರೆ ಇದನ್ನು ನೀವು ಯಾವುದಾದ್ರೂ ಒಂದು ದೊಡ್ಡ ಈ ಥರ ಶಾಪಿಗೆ ಹೋಗಿ ಕೇಳಿದರೆ ಅವ್ರು ಕೊಡ್ತಾರೆ ಅಂದರೆ ಅವ್ರನ್ನ ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ. ನನಗೆ ಹಿಂಗೆ ಕೊಡ್ತೀರಾ ನೀವು, ಬಟ್ಟೆ ಜಾಸ್ತಿ ಬಂದಾಗ ನೀವು ನನಗೆ ಕೊಡ್ತೀರಾ, ನಾನು ಹ್ಯಾಮಿಂಗ್ ಮಾಡಿ ಮತ್ತು ಇದನ್ನು ಮಾಡಿ ಹುಕ್ಕು ಆಯ್ ಮಾ ಹುಕ್ಕಾಯಿ ಅಂತೂ ಮಾಡೋದೆಲ್ಲ ಬ್ಲೌಸಿಗೆ ಇರುತ್ತಲ್ವ, ಈ ಥರ ಮಾಡ್ಕೊಡ್ತೀನಿ ಅಂತ ಕೇಳ್ಕೊಳ್ಳಿ. ಅವ್ರು ಕೊಟ್ಟರೆ ದಿನಕ್ಕೆ ಆರಾಮಾಗಿ ಒಂದು ಹತ್ತು ಬ್ಲೌಸಿನ ಹುಕ್ಕು ಆಯ್ ಮಾಡ್ಬೋದು, ಗೊತ್ತಾ? ಎಷ್ಟು ಈಸಿ ಕೆಲಸ. ಆಮೇಲೆ ನಿಮಗೂ ಒಂದು ಖುಷಿ, ನಾನೇನೋ ಮಾಡ್ತಾಯಿದ್ದೀನಿ ಅಂತ. ದಿನಕ್ಕೆ ಇಂಥ ಕೆಲಸ ಒಂದು ಮೂರ್ನಾಲ್ಕು ತಾಸು ಇನ್ವೆಸ್ಟ್ಮೆಂಟಲ್ಲಿ ನೀವು ಆರಾಮಾಗಿ ಇನ್ನೂರಿಂದ ಮುನ್ನೂರು ರೂಪಾಯಿ ಗಳಿಸ್ಬೋದು. ಅಂದರೆ ಸಿಂಪಲ್ಲಾಗಿ ನೀವು ತುಂಬ ನಾನು ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಏನೇನೋ ನಾನು ಕ ನಾವು ಇದು ಕನಸು ಕಾಣೋದಲ್ಲ. ಸಿಂಪಲ್ಲಾಗಿ ಒಂದು ಕೆಲಸನ ಸ್ಟಾರ್ಟ್ ಮಾಡಿದರೆ ಖಂಡಿತ ನಿಮಗೆ ಅದು ನಾಳೆ ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ನೀವು ಭಾಳ ಅತಿ ಆಸೆಯನ್ನು ಮಾಡಬಾರ್ದು. ಆರಾಮಾಗಿ ತಿಂಗಳಿಗೆ ಒಂದು ಐದು ಸಾವಿರ, ನಾಲ್ಕರಿಂದ ಐದು ಸಾವಿರ ಗಳಿಸಿದ್ರು ನಿಮ್ಮದು ಅಂತ ಹಣ ಆಗುತ್ತೆ ಅಲ್ವಾ? ಎಷ್ಟು ಇದು ನೋಡಿ, ನಾನು ಮಾಡ್ತಿದ್ದೆ ತುಂಬ. ಅಂದರೆ ನನಗೆ ಪಿಕೋ ಫಾಲೆಲ್ಲ ಮಾಡ್ಕೊಡ್ಲಿಕ್ಕೆ ಜನ ಮಾಡಿಕೊಡಿ ಅಂತ ಬರ್ತಿದ್ರು. ನಾನು ಎಷ್ಟೋ ಮಾಡಿದ್ದೀನಿ, ದಿನಕ್ಕೆ ನಾಲ್ಕೈದು ಸೀರೆನೂ ಮಾಡ್ತಾಯಿದ್ದೆ. ಆಮೇಲೆ ಈಗ ಯೂಟ್ಯೂಬಿಗೆ ಬಂದಮೇಲೆ ನಂದು ಸ್ವಲ್ಪ ಇದಾಯಿತು, ಕಡಿಮೆ ಆಯಿತು. ಬ್ಲೌಸ್ ಹೊಲಿತಿದ್ದೆ ಮತ್ತು ಡ್ರೆಸ್ ಹೊಲಿತಿದ್ದೆ. ತುಂಬ ನಾನು ಬಟ್ಟೆಯನ್ನು ಹೊಲಿಯೋದು ಒಂದು ಇಂಟ್ರೆಸ್ಟ್ ಇತ್ತು, ಮಾಡ್ತಿದ್ದೆ. ಆದರೆ ಜನರಿಗೆ ಮೊದಲು ಇನ್ನೊಂದು ಫಿಕ್ಸ್ ರೇಟ್ ಇಟ್ಬಿಡಿ. ಒಬ್ಬೊಬ್ರು ಏನು ಮಾಡ್ತಾರೆ, ನೀವು ಐವತ್ತು ರೂಪಾಯಿ ಅಂದರು ಇಲ್ಲ ನೀವು ಹತ್ತು ರೂಪಾಯಿ ಕಡಿಮೆ ತೊಗೊಳ್ಳಿ, ಹತ್ತು ರೂಪಾಯಿ ತುಂಬ ಆ ಥರ ಎಲ್ಲ ಮಾಡ್ತಾರೆ. ಒಂದೇ ರೇಟ್ ಇಡಿ, ಎಲ್ರಿಗೂ ಸೇಮ್ ರೇಟ್ ಹೇಳಿ. ಆಮೇಲೆ ತುಂಬ ಜಾಸ್ತಿ ಇಡಬೇಡಿ, ಇನ್ನೊಬ್ರು ಜನರಿಗಿಂತ ನೀವು ಹತ್ತು ರೂಪಾಯಿ ಕಡಿಮೆ ತೊಗೊಳ್ಳಿ. ಕಸ್ಟಮರ್ನ ಆಕರ್ಷಣೆ ಮಾಡೋದು, ಅಟ್ರ್ಯಾಕ್ಟ್ ಮಾಡೋದು ಇದೇ ಒಂದು ಪಾಲಿಸಿ ಇರುತ್ತೆ, ಇದೇ ಒಂದು ಬಿಸ್ನೆಸ್ಸಿನ ಒಂದು ಮೇನ್ ಕ್ರೈಟೀರಿಯಾ ಅಂತ ಹೇಳ್ಬೋದು, ಮೇನ್ ಒಂದು ಐಡಿಯಾ. ಹೀಗೆ ನೀವು ಇನ್ನೊಂದು ಕಡೆ ಎಷ್ಟು ಇದೆ ಅಂತ ಒಂದು ಐಡಿಯಾ ಇರುತ್ತೆ ಅಲ್ವಾ, ನೀವು ಕೊಟ್ಟು ಹೊಲಿಸ್ತಿರ್ತೀರ, ಅವು ಅದಕ್ಕಿಂತ ಒಂದು ಹತ್ತು ರೂಪಾಯಿ ಐದು ರೂಪಾಯಿ ನೀವು ಕಡಿಮೆ ತೊಗೊಳ್ಳಿ, ಖಂಡಿತ ನಿಮ್ಮ ಬಿಸ್ನೆಸ್ ಕ್ಲಿಕ್ ಆಗುತ್ತೆ. ಆರಾಮಾಗಿ ತಿಂಗಳಿಗೆ ಐದರಿಂದ ಆರು ಸಾವಿರ ಏಳು ಸಾವಿರನೂ ಗಳಿಸ್ಬೋದು ಅಂತ ನಾನು ಹೇಳ್ತೀನಿ. ಹೇಗೆ ಅನ್ನಿಸ್ತು ಅಂತ ಹೇಳಿ, ಇದೇ ನಂದೊಂದು ಇವತ್ತಿನ ಒಂದು ತಿಂಗಳಲ್ಲಿ ಒಂದು ಐದಾರು ಸಾವಿರ ರೂಪಾಯಿ ಗಳಿಸೋದು ಹೇಗೆ ಅಂತ ನಾನು ನಿಮಗೆ ನಮ್ಮ ಟೈಟಲ್ ಥಂಬ್ನೇಲ್ ನೋಡಿದ್ರಲ್ಲ, ಇದೇ ಆಗಿತ್ತು ನನ್ನ ಇವತ್ತು ಒಂದು ಐಡಿಯಾ. ಹೇಗೆ ಅನ್ನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ಬಂದಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಇಲ್ಲಿಗೆ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ. Thank you friends.